Akashvani Mangalore. Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕೌಟಿಲ್ಯನ ಅರ್ಥಶಾಸ್ತ್ರ. ಪ್ರಸ್ತುತಿ ಜ್ಯೋತಿ ಎ ಉಡುಪ.
ಸಂಸ್ಕೃತ ವಾಂಗ್ಮಯದಲ್ಲಿ ಮನುಕುಲದ ಸರ್ವಾಂಗೀಣ ಶ್ರೇಯಸ್ಸಿಗೆ ಮತ್ತು ಅಭಿವೃದ್ಧಿಗೆ ಕಾರಣವಾದ ಎಲ್ಲಾ ವಿಚಾರಗಳನ್ನು ಹಿಡಿದಿಡಲಾಗಿದೆ. ವೈದಿಕ ಸಂಸ್ಕೃತ ಸಾಹಿತ್ಯ, ಲೌಕಿಕ ಸಂಸ್ಕೃತ ಸಾಹಿತ್ಯ ಎಂದು ಎರಡು ವಿಭಾಗ ಮಾಡಿದರೆ, ಲೌಕಿಕ ಜೀವನದ ಕುರಿತು ವಿವರವಾದ ಜ್ಞಾನವನ್ನು ನೀಡುವ ಕೌಟಿಲ್ಯನ ಅರ್ಥಶಾಸ್ತ್ರವು ಸಂಸ್ಕೃತ ಸಾಹಿತ್ಯದಲ್ಲಿ ಅತ್ಯುತ್ಕೃಷ್ಟ ಗ್ರಂಥವೆಂಬುದು ಸಂಶಯಾತೀತ. ಇದು ದೀರ್ಘಕಾಲದಿಂದ ಬೆಳೆದು ಬಂದಿರುವ ಶಾಸ್ತ್ರವಾಗಿದೆ ಎನ್ನುವುದು ಇದನ್ನು ಅವಲೋಕಿಸಿದಾಗ ತಿಳಿದುಬರುತ್ತದೆ. ಈ ಗ್ರಂಥವು ಎಷ್ಟು ಸಮಗ್ರವಾಗಿದೆ ಎಂದರೆ, ಇದರ ರಚನೆಯಾದ ಮೇಲೆ ಇದಕ್ಕಿಂತ ಪೂರ್ವದಲ್ಲಿದ್ದ ಅರ್ಥಶಾಸ್ತ್ರ ಗ್ರಂಥಗಳು ತಮ್ಮ ಪ್ರಾಮುಖ್ಯತೆಯನ್ನು ಕಳೆದುಕೊಂಡವು. ರಾಜನು ಸಮಾಜ ವ್ಯವಸ್ಥೆಯನ್ನು ಒಪ್ಪಿ ಅದನ್ನು ಉಳಿಸಲೋಸುಗ ಇರುತ್ತಾನೆ. ಈ ಉದ್ದೇಶಕ್ಕಾಗಿ ಕೌಟಿಲ್ಯನು ರಾಜನಿಗೆ ಅಪರಿಮಿತವಾದ ಅಧಿಕಾರವನ್ನು ನೀಡಿದ್ದರೂ ಕೌಟಿಲ್ಯನ ರಾಜನು ಯಾವಾಗಲೂ ನಿರಂಕುಶ ಪ್ರಭುವಾಗಿರಲಿಲ್ಲ. ರಾಜನ ಅಧಿಕಾರಗಳನ್ನು ನಿಯಂತ್ರಿಸಿದ ವ್ಯವಸ್ಥೆ ಇಲ್ಲಿರುವುದನ್ನು ಅರ್ಥಶಾಸ್ತ್ರದಲ್ಲಿ ಕಾಣಬಹುದಾಗಿದೆ. ಪ್ರಜಾಕಂಟಕರಾಗಿದ್ದಂತಹ ನವನಂದರನ್ನು ಅಡಗಿಸಿ ಕೌಟಿಲ್ಯನು ಚಂದ್ರಗುಪ್ತನಿಗೆ ರಾಜ್ಯಾಭಿಷೇಕ ಮಾಡಿ ಸದಾಕಾಲಕ್ಕೂ ಪ್ರಯೋಜನಕರವಾದ ರಾಜ್ಯಶಾಸ್ತ್ರ ಕೈಪಿಡಿಯನ್ನು ರಚಿಸಿದ್ದು ಐತಿಹಾಸಿಕವಾಗಿ ತುಂಬ ಮಹತ್ವವಾದುದಾಗಿದೆ. ಚಂದ್ರಗುಪ್ತನು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ ಒಂದರಲ್ಲಿ ದೊರೆಯಾದನೆಂದು ತಿಳಿದುಬರುತ್ತದೆಯಾದ್ದರಿಂದ ಅರ್ಥಶಾಸ್ತ್ರ ಹಾಗೂ ಕೌಟಿಲ್ಯನ ಕಾಲವು ಸುಮಾರು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತ ಒಂದರಿಂದ ಮುನ್ನೂರ ಇಪ್ಪತ್ತು ಎಂದು ತಿಳಿದುಬರುತ್ತದೆ. ಕೌಟಿಲ್ಯನು ವಿಷ್ಣುಗುಪ್ತ ಮತ್ತು ಚಾಣಕ್ಯ ಎಂಬ ಎರಡು ಹೆಸರುಗಳಿಂದಲೂ ಪ್ರಸಿದ್ಧನಾಗಿದ್ದರೂ ಅವನ ಜೀವನದ ಬಗ್ಗೆ ವಿಶೇಷವಾಗಿ ಹೆಚ್ಚೇನೂ ನಿಖರವಾಗಿ ತಿಳಿದು ಬರುವುದಿಲ್ಲ. ಅರ್ಥಶಾಸ್ತ್ರವಲ್ಲದೆ ಚಾಣಕ್ಯ ನೀತಿ ಸೂತ್ರ, ವೃದ್ಧ ಚಾಣಕ್ಯ ಎಂಬ ಎರಡು ಗ್ರಂಥಗಳನ್ನು ಬರೆದಿದ್ದನೆಂದು ತಿಳಿದುಬರುತ್ತದೆ. ಅರ್ಥಶಾಸ್ತ್ರವು ಹದಿನೈದು ಅಧಿಕರಣಗಳನ್ನು, ನೂರ ಐವತ್ತು ಅಧ್ಯಾಯಗಳನ್ನು, ನೂರ ಎಂಬತ್ತು ಪ್ರಕರಣಗಳನ್ನು ಹೊಂದಿದ್ದು ಒಟ್ಟು ಆರು ಸಾವಿರ ಶ್ಲೋಕಗಳನ್ನು ಒಳಗೊಂಡಿದೆ. ಗ್ರಂಥದ ಆರಂಭದಲ್ಲಿ ಹೆಸರುಗಳನ್ನು, ಸ್ವರೂಪವನ್ನು, ಕ್ರಮ ಮತ್ತು ಪರಿಮಾಣಗಳ ಸಂಕ್ಷೇಪ ನಿರ್ದೇಶನವಿದೆ. ಮೊದಲನೆಯ ಅಧ್ಯಾಯವಾದ ರಾಜವೃತ್ತಿಯಲ್ಲಿ ಸಂಗ್ರಹವಾಗಿ ಶಾಸ್ತ್ರಗಳನ್ನೆಲ್ಲ ಹೇಳಲಾಗಿದೆ. ರಾಜನು ಶೈಶವದಿಂದಲೇ ಕಲಿಯಬೇಕಾದ ವಿದ್ಯೆಯ ಪರಿಚಯ, ಅದರ ಅವಶ್ಯಕತೆ, ಇಂದ್ರಿಯ ನಿಗ್ರಹ, ಗುರು ಹಿರಿಯರೊಡನೆ ಬೇಕಾಗುವ ಸಹವಾಸದ ಅವಶ್ಯಕತೆ, ಅಮಾತ್ಯ, ಮಂತ್ರಿ, ಪುರೋಹಿತರ ಅವಶ್ಯಕತೆ, ಅವರ ಅರ್ಹತೆಗಳು, ಅವರ ಪರೀಕ್ಷೆ, ಗೂಢಾಚಾರರ ಅವಶ್ಯಕತೆ ಹಾಗೂ ವ್ಯವಸ್ಥೆ, ರಾಜ್ಯದಲ್ಲಿ ರಾಜನು ಕೈಗೊಳ್ಳಬೇಕಾದ ಕಾರ್ಯಗಳ ಅಕಾರ್ಯಗಳ ವಿಷಯ, ನೆರೆ ರಾಜ್ಯದ ಕೃತ್ಯಾಕೃತ್ಯ ಪಕ್ಷದ ವಶೀಕರಣ, ಮಂತ್ರಾಲೋಚನೆಯ ಅವಶ್ಯಕತೆ, ಅದರ ಕ್ರಮ, ರಾಜಪುತ್ರನ ರಕ್ಷಣೆ, ಆತ್ಮರಕ್ಷಣೆ ಇತ್ಯಾದಿ ವಿಷಯಗಳು ನಿರೂಪಿತವಾಗಿವೆ. ಅಲ್ಲದೆ ನ್ಯಾಯಾಲಯದಲ್ಲಿ ವ್ಯವಹಾರವು ಯಾವ ಕ್ರಮದಲ್ಲಿ ನಡೆಯುತ್ತದೆ ಎಂಬುದನ್ನು ತಿಳಿಸಲಾಗಿದೆ. ನೊಂದವರಿಗೆ ನ್ಯಾಯ ದೊರಕಿಸಿಕೊಡಲು ಅಂದಿನ ಜನ ಅದೆಷ್ಟು ಆಸಕ್ತಿ ವಹಿಸಿದ್ದರೆಂಬುದು ಅರ್ಥಶಾಸ್ತ್ರ ಗ್ರಂಥದಲ್ಲಿ ಸ್ಪಷ್ಟವಾಗಿ ತಿಳಿದುಬರುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ವಿವಾಹ, ವೈವಾಹಿಕ ಸಮಸ್ಯೆಗಳು, ದಾಯಭಾಗ, ಕಟ್ಟಡ ನಿರ್ಮಾಣ, ಸಾಲ, ದಾಸರು, ಕರ್ಮಕರರು, ವ್ಯವಹಾರ, ಕ್ರಯ, ವಿಕ್ರಯ, ಮಾತಿನ ನಿಂದೆ ಮೊದಲಾದ ನ್ಯಾಯಾಲಯಕ್ಕೆ ಬರಬಹುದಾದ ವಿಷಯಗಳ ಪರಿಶೀಲನೆ ಮತ್ತು ಆಯಾ ತಪ್ಪುಗಳಿಗೆ ದಂಡನೆಯ ವಿಧಿಗಳು ಇಲ್ಲಿ ವಿವೃತವಾಗಿವೆ. ಸಾಮ, ದಾನ, ಭೇದ, ದಂಡ ಎಂಬ ನಾಲ್ಕು ನೀತಿಗಳ ಆಧಾರದ ಮೇಲೆ ರಚಿತವಾದ ಅರ್ಥಶಾಸ್ತ್ರವು ಇಂದಿಗೂ ಪ್ರಸ್ತುತ ಎಂಬುದರಲ್ಲಿ ಸಂಶಯವಿಲ್ಲ.
ಇದುವರೆಗೆ Krithi Sampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕೌಟಿಲ್ಯನ ಅರ್ಥಶಾಸ್ತ್ರ. ಪ್ರಸ್ತುತಿ ಜ್ಯೋತಿ ಎ ಉಡುಪ. ಕಾರ್ಯಕ್ರಮ ನಿರ್ಮಾಣ ಪಿಎಸ್ ಸೂರ್ಯನಾರಾಯಣ ಭಟ್.